ಬೆಳಗಾವಿ ಮಹಾನಗರ ಪಾಲಿಕೆಯ ಸರ್ವ ಜನರು ಮತ್ತು ಸಾರ್ವಜನಿಕರಿಗೆ ಈ ಮೂಲಕ ತಿಳಿಯಪಡಿಸಿದ್ದೇನೆಂದರೆ, ತಾವೆಲ್ಲರೂ ಗಣಪತಿ ಹಬ್ಬನ ಆಚರಿಸ್ತಾ ಇದ್ದೀರಾ. ಇನ್ನೇನು 27ನೇ ತಾರೀಕು ವಿಜೃಂಭಣೆಯಿಂದ ಆಚರಿಸೋಕ್ಕೆ ಎಲ್ಲ ಸಾರ್ವಜನಿಕರು ತಯಾರಿ ಮಾಡಿಕೊಂಡಿದ್ದಾರೆ. ನಮ್ಮ ಒಂದೇ ಒಂದು ಪ್ರಾರ್ಥನೆ ಏನಂದರೆ, ದಯವಿಟ್ಟು ಪ್ಲಾಸ್ಟಿಕ್ ಚೀಲಗಳನ್ನ ಬಳಸಬೇಡಿ. ತಾವು ಎಲ್ಲೇ ಮಾರ್ಕೆಟ್ಟು ಮತ್ತು ಇನ್ನಿತರೆ ಪ್ರದೇಶಗಳಿಗೆ ತಾವು ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಮನೆಯಲ್ಲಿರುವ ಒಂದು ಕೈ ಚೀಲವನ್ನೇ ತಗೊಂಡು ಹೋಗೋದ್ರಿಂದ ಇದರಿಂದ ಪ್ಲಾಸ್ಟಿಕ್ ನಮ್ಮ ಪರಿಸರದ ಮೇಲೆ ಹಾನಿ ಮಾಡ್ತಿರೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಗಣಪತಿ ಹಬ್ಬವನ್ನು ಫ್ರೀ, ಪ್ಲಾಸ್ಟಿಕ್ ಫ್ರೀ ಗಣಪತಿ ಹಬ್ಬನ ನಾವೆಲ್ಲರೂ ಆಚರಿಸೋಣ. ಬಹಳ ಸಂಭ್ರಮದಿಂದ ಆಚರಿಸಿ ದೇವರು ನಿಮಗೆ ಸುಖ ಶಾಂತಿ ಕೊಡಲಿ ಅಂತ ನನ್ನ ಒಂದು ಪ್ರಾರ್ಥನೆ ಮಾಡ್ಕೋತೀನಿ. ಎಲ್ಲ ಗಟರ್ಗಳನ್ನು ಕ್ಲೀನ್ ಮಾಡೋದು ಮತ್ತು ಪ್ರೊಸೆಷನ್ ರೂಟ್ನಲ್ಲಿ ಗಟರ್ಗಳ ಮೇಲೆ ಸ್ಲ್ಯಾಬ್ ಹಾಕೊಳ್ಳುವಂಥ ವ್ಯವಸ್ಥೆಯನ್ನು ನಮಗೆ ಈಗಾಗಲೇ ತಿಳಿಸಿದ್ದಾರೆ. ಸೊ ಈ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಮಿಕ್ಕಿದ್ನಾಗಿ ಹೊಂಡಗಳು, 8 ಹೊಂಡಗಳಿದ್ದಾವೆ. ಅಲ್ಲಿ 386 ಗಣಪತಿ ಏನು ವಿಸರ್ಜನೆ ಆಗಲಿದೆ. ಎಲ್ಲ ಹೊಂಡಗಳು ಬಹಳ ಸುಂದರವಾಗಿ ಸಜ್ಜಾಗಿದೆ. ಎಲ್ಲದಕ್ಕೂ ಪೇಂಟಿಂಗ್ ಆಗಿದೆ, ಸ್ವಿಮ್ಮರ್ಸ್ ಇರ್ತಾರೆ ಮತ್ತು ನಮ್ಮ ಕ್ರೇನ್ ವ್ಯವಸ್ಥೆ ಅಂತೂ ಇದ್ದೇ ಇರುತ್ತೆ. ಸಾರ್ವಜನಿಕರು ಹೊಂಡಗಳ ಹತ್ರ ಹೋಗುವಾಗ ಬಹಳ ಸುರಕ್ಷಿತವಾಗಿರಬೇಕು. ಬ್ಯಾರಿಕೇಡ್ಗಳನ್ನ ದಾಟಿ ಹೋಗಬಾರ್ದು. ಯಾವುದೇ ಎಮರ್ಜೆನ್ಸಿಗೆ ಅಲ್ಲಿ ನಂಬರ್ಗಳಿರುತ್ತೆ, ಅದಕ್ಕೆ ತಾವು ಕರೆ ಮಾಡಬಹುದು. ಮತ್ತು ಮಹಾನಗರ ಪಾಲಿಕೆಯ ಸೂಚನೆಗಳನ್ನು ತಾವು ಪಾಲಿಸಬೇಕು ಮತ್ತು ಜಿಲ್ಲಾಡಳಿತದ ಸೂಚನೆ ಹಾಗೂ ಪೊಲೀಸ್ ಕಮಿಷನರ್ ಅವರು ಸೂಚನೆ ಮಾಡುವಂಥ ಎಲ್ಲ ಸೂಚನೆಗಳನ್ನು ಪಾಲಿಸಿದ್ದಲ್ಲಿ ನಾವು ಒಂದು ಅತಿ ವಿಜೃಂಭಣೆಯಾಗಿ ನಮ್ಮ ದೇಶದಲ್ಲೇ, ನಾವು ನಮ್ಮ ರಾಜ್ಯದಲ್ಲೇ ಬಹಳ ವಿಜೃಂಭಣೆಯಾಗಿ ಆಚರಿಸ್ತೀವಿ. ಇದು ಇನ್ನೂ ಮಹತ್ತರ ರೀತಿಯಲ್ಲಿ ಆಚರಣೆ ಆಗಲಿ ಅಂತ ನಾನು ತಮ್ಮಲ್ಲೆಲ್ಲ ಕೋರ್ಕೋತೀನಿ.
ಮೇಡಮ್, ಸ್ವಚ್ಛತಾ ಬಗ್ಗೆ ಯಾವ ಕ್ರಮ ತಗೊಳ್ತಾ ಇದೆ? ಈಗಾಗಲೇ ಬೆಳಗಾವಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಗಿನಿಂದ ಬರುವಂಥ ಜನ ಇದ್ದಾರೆ. ಅದಕ್ಕೋಸ್ಕರ ಮಹಾನಗರ ಪಾಲಿಕೆ ಯಾವ ರೀತಿ ಸಿದ್ಧತೆ?
ಸರ್, ಇದು ಪ್ರೊಸೆಷನ್ ರೂಟ್ಗೆ ಸೀಮಿತ ಮಾಡದೆ ನಾವೀಗಾಗಲೇ ಬೆಳಗ್ಗೆ ಟೈಮ್ ರೌಂಡ್ಸ್ ಮಾಡಿ ಏನು ಮಾಡ್ತಿದ್ದೀವಿ ಅಂದರೆ, ನಮಗೆ ಗಣೇಶ ಹಬ್ಬಕ್ಕೆ ಬಂದವರು ಕೇವಲ ಆ ಪ್ರೊಸೆಷನ್ ರೂಟಲ್ಲೇ ಹೋಗಲ್ಲ. ಎಂಟೈರ್ ಬೆಳಗಾವಿನ ಬೇರೆ ಬೇರೆ ತಾಲೂಕವರು ಅಥವಾ ಬೇರೆ ಬೇರೆ ನಗರದವರು ಬೆಳಗಾವಿಗೆ ಬಂದಾಗ ಬೇರೆ ಬೇರೆ ಜಾಗನೂ ನೋಡ್ತಾರೆ. ಫಾರ್ ಎಕ್ಸಾಂಪಲ್, ನಮ್ಮದೇ ಒಂದು ಜಿಮ್ ಮತ್ತು ಈ ನಮ್ಮ ಬ್ಯಾಡ್ಮಿಂಟನ್ ಕೋರ್ಟ್ ಎಲ್ಲ ಇರುವಂಥ ಏರಿಯಾ ಇದೆ ಅಶೋಕ್ ನಗರದಲ್ಲಿ. ಅದನ್ನು ವೀಕ್ಷಣೆ ಮಾಡ್ತಾರೆ ಅಂತಂತ ಹೇಳಿ ಈಗಾಗಲೇ ನಾವು ಅದನ್ನು ಭಾಳ ಸ್ವಚ್ಛತೆಯಾಗಿ ಇಟ್ಟಿದ್ದೀವಿ. ಇನ್ನೂ ಬೇರೆ ಬೇರೆ ಜಾಗ ಅಂದರೆ ಕೋಟೆಕೆರೆಗೆ ಹೋಗುವಂಥ ಜಾಗಗಳು ಮತ್ತು ಬೇರೆ ನಮ್ಮ ಪ್ರೇಕ್ಷಣೀಯ ಸ್ಥಳಗಳ ಥರ ನಮ್ಮಲ್ಲಿ ಏನೇನಿದೆ, ಗಾಂಧಿ ಪಾರ್ಕ್ ಆಗಲಿ, ಈ ಥರ ಪ್ರತಿಯೊಂದು ಜನರು ನೋಡುವಂಥ, ವೀಕ್ಷಣೆ ಮಾಡುವಂಥ ಸ್ಥಳಗಳನ್ನು ಭಾಳ ಅಚ್ಚುಕಟ್ಟಾಗಿ ಸ್ವಚ್ಛತೆಯಾಗಿ ಇಡಬೇಕು ಅಂತ ಎಲ್ಲ ಹೇಳಿ ಮಾಡಿದ್ದೀವಿ. ಈಗ ಕೋಟೆಕೆರೆಯಲ್ಲಿ ಈ ಹಿಂದೆ ಫೌಂಟನ್ ಇರಲಿಲ್ಲ, ಈಗ ಫೌಂಟನ್ ರೆಡಿಯಾಗಿದೆ. ಮತ್ತು ಆ ಗಣೇಶ ಹೊಂಡದಲ್ಲೂ ಸಹಿತ ಫೌಂಟನ್ ಏನು ಬರಬೇಕಾಗಿತ್ತು ಅದು ಸಹಿತ ರಿಪೇರಿ ಮಾಡಿದ್ದೀವಿ. ಭಾಳ ಚಿಕ್ಕ ಚಿಕ್ಕ ಮೈನ್ಯೂಟಾಗಿ ನಾವು ನೋಡಿಕೊಂಡು ಮೈಕ್ರೋ ಪ್ಲ್ಯಾನಿಂಗ್ ಮಾಡಿ ನಮ್ಮ ಮೇಯರ್ ಅವರು ಸೂಚನೆ ಮಾಡಿರುವಂತೆ ಎಲ್ಲ ಅಧಿಕಾರಿಗಳು ಮಹಾನಗರ ಪಾಲಿಕೆಯ ಕೆಲಸಗಳು ಅತಿ ಮನಮುಟ್ಟುವ ರೀತಿಯಲ್ಲಿ ಇರಬೇಕು ಅಂತಂತ ಹೇಳಿ ಮಾಡ್ತಾಯಿದ್ದೀವಿ. ಮತ್ತು ಇವತ್ತು ಮೇಯರವರು ಮತ್ತು ಎಲ್ಲ ನಗರ ಸೇವಕರಾದಿಯಾಗಿ ಪ್ರತಿ ವಾರ್ಡಲ್ಲಿ ಅವ್ರದ್ದೇನು ಗುಂಡಿ ಮುಚ್ಚೋ ವರ್ಕ್ ಭಾಳ ಕ್ವಾಲಿಟೇಟಿವ್ ಆಗಿದೆ ಇದಾವ ಅಂತಂದು ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಕ್ವಾಲಿಟಿ ಇಲ್ಲದೆ ಇರೋ ಕಡೆಗೆ ಅದನ್ನು ಪ್ಯಾಚಪ್ ಮಾಡಿಸಿ ಅದನ್ನು ವರ್ಕ್ನ ಸುಲಲಿತವಾಗಿ ಸಂಚಾರಕ್ಕೆ ವ್ಯವಸ್ಥೆ ಮಾಡೋ ರೀತಿಯಲ್ಲಿ ಇವತ್ತೆಲ್ಲ ಪ್ರೋಗ್ರಾಮ್ನ ಹಾಕ್ಕೊಂಡಿದ್ದೀವಿ.